ಏನ್ ಹೇಳ್ತೀನಿ ಆರೋಪ?
50 ಕೋಟಿ ಕೊಟ್ಟಿದ್ದೀವಲ್ಲ, ಕೊಟ್ಟಾರಲ್ಲ ಸರ್.
ಏಯ್, ನಿನ್ನೆ ಡಿಸಿಗೆ ಬಂದ್ ಒಂದ್ ಈಗಾಗಲೇ ಡಿಸಿಗೆ 50 ಕೋಟಿ ಕೊಟ್ಟಾಗಿದೆ, ಗೊತ್ತಾಯ್ತಾ?
50 ಕೋಟಿ.
ಇನ್ನೂ ಅದಕ್ಕೆ ಕೊಡ್ತೀವಿ ದುಡ್ಡು, ಮುಂದೇನು ಕೊಡ್ತೀವಿ. ಈಗ 50 ಕೋಟಿ ಪೆಂಡಿಂಗ್ ಬಿಲ್ಸ್ಗಳಿದಾವಲ್ಲ, ಅವಕ್ಕೆಲ್ಲ ಕೊಟ್ಟಿದ್ದೀವಿ.
ಸರ್, ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ ಸರ್. ದಲಿತ ಸಿಎಂ ಕೂಗು ಕೇಳಿ ಬರ್ತಾ ಇದೆ.
ಎಲ್ಲಪ್ಪ ಕೇಳಿ ಬರ್ತಾ ಇದೆ ನಿಮಗೆ?
ರಾಜಣ್ಣ ಅವರು ಬ್ಯಾಟಿಂಗ್ ಮಾಡಿದ್ದಾರೆ, ನಿಮ್ ಪರವಾಗಿ ಬ್ಯಾಟಿಂಗ್ ಮಾಡಿದಾರ.
ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ ಮಾತನ್ನ ರಿಪೀಟ್ ಮಾಡಿದ್ದಾರೆ ಅಷ್ಟೇ.
ಪಟ್ಟಿ ಪಟ್ಟಿ ಸರ್, ಲೋಕಸಭಾ ಎಲೆಕ್ಷನ್ ಪಟ್ಟಿ ಸರ್, ಅಭ್ಯರ್ಥಿಗಳ ಪಟ್ಟಿ.
ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಗಳು.
ನೋಡಿ, ಇನ್ನೊಂದು 2-3 ದಿನಗಳಲ್ಲಿ ಆಗ್ತದೆ ಕ್ಯಾಂಡಿಡೇಟ್ಗಳು. ಇವತ್ತು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ, ಅಲ್ಲಿ ಚರ್ಚೆ ಆಗ್ಬೋದು. ಇನ್ನೊಂದು 2-3 ದಿನಗಳಲ್ಲಿ ಆಗುತ್ತೆ.
ಸರ್ ಸರ್
ಆರೋಪಿ ಪತ್ತೆ ಇನ್ನೂ ಆಗಿಲ್ಲ ಅಂತ ಸರ್, ಬಹಳ ಆಯ್ತು ಅಂತ. ಬಾಂಬ್ ಸ್ಫೋಟ ಸರ್, ರಾಮೇಶ್ವರಂ ಕೆಫೆ ಸರ್, ಇನ್ನೂ ಸಿಕ್ಕಿಲ್ಲ ಆರೋಪಿ ಅಂತ ಸರ್.
ಆರೋಪಿ ಹುಡುಕ್ತಾ ಇದ್ದಾರೆ ಎರಡು. ಈಗ ನ್ಯಾಷನಲ್ ಇಂಟರ್ನಲ್ ಸೆಕ್ಯೂರಿಟಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ನಮ್ಮ CCB ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಭಾಳ ಸೀರಿಯಸ್ ಆಗಿ ಹುಡುಕ್ತಾ ಇದ್ದಾರೆ ಅವನ್ನ ಪತ್ತೆ ಹಚ್ಚಕ್ಕೆ. ಕೆಲವು ಸುಳುವುಗಳು ಸಿಕ್ಕಿದ್ದಾವೆ, ಅವೆಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.